ಸರ್ವೇಪಿ ಸುಖಿನಃ ಸಂತು. ಇಂದಿನ ಭಕ್ತಿ ಸಂದೇಶವನ್ನು ನೋಡೋಣ. ಸಂಜಯ ಉವಾಚ ಏವ ಮುಕ್ತ್ವಾ ಹೃಷೀಕೇಶಂ ಗುಡಾಕೇಶಃ ಪರಂತಪ ನ ಯೋತ್ಸ್ನ ಇತಿ ಗೋವಿಂದಂ ಉಕ್ತ್ವಾ ತೂಷ್ಣೀಂ ಬಭೂವಃ. ಇಷ್ಟೆಲ್ಲ ಕಾರಣಗಳನ್ನು ಕೊಟ್ಟು ಈಗ ಹೃಷಿಕೇಶನಿಗೆ ಅಂದರೆ ಕೃಷ್ಣನಿಗೆ ಗುಡಾಕೇಶ ನಿದ್ದೆಯನ್ನು ಗೆದ್ದಂತಹ ಅರ್ಜುನ, ಪರಾಕ್ರಮಿ ಅರ್ಜುನ, ನ ಯೋತ್ಸ್ನ, ನಾನಿನ್ನ ಯುದ್ಧ ಮಾಡೋದಿಲ್ಲ ಅಂತ ಹೇಳಿ ಸುಮ್ಮನಾಗಿ ಬಿಟ್ಟ. ಮುಂದೆ ಭಗವಂತ ಏನು ಹೇಳ್ತಾನೆ ಅನ್ನೋದನ್ನು ನಾಳೆ ನೋಡೋಣ. ಇಂದಿನ ಭವಿಷ್ಯವನ್ನು ಈಗ ನೋಡೋಣ ಬನ್ನಿ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ವೈಶಾಖ ಮಾಸೆ ಶುಕ್ಲ ಪಕ್ಷೆ. ಇಂದು ಮೇ 6ನೇ ತಾರೀಖು ನವಮಿ ತಿಥಿ ಮತ್ತು ಇಂದು ಮಘ ನಕ್ಷತ್ರ. ಮಘ ನಕ್ಷತ್ರದ ಅಧಿಪತಿ ಕೇತು. ಕೇತುವಿನ ಆಧಿಪತ್ಯ ಇರೋದ್ರಿಂದ ಇವತ್ತು ಸ್ವಲ್ಪ ಎಲ್ಲರಿಗೂ ಕೋಪ ಜಾಸ್ತಿ ಬರುತ್ತೆ ಮತ್ತು ಮುಂಗೋಪನೆ ಹೆಚ್ಚಾಗಿರುತ್ತೆ. ಆದ್ದರಿಂದ ಕಾರಣವಿಲ್ಲದೆ ಕೋಪ ಮಾಡಿಕೊಳ್ಳಬೇಡಿ. ಸರಿಯಾದ ಕಾರಣ ಇದ್ದಾಗ ಕೋಪ ಮಾಡಿಕೊಂಡಾಗ ಬೇರೆಯವರಿಗೆ ಅರ್ಥವಾಗತ್ತೆ ಪರಿಸ್ಥಿತಿ, ಅದು ಒಳ್ಳೆಯದೇ. ಆದರೆ ಮುಂಗೋಪ ಯಾವತ್ತೂ ಒಳ್ಳೆಯದಲ್ಲ. ಇಂದಿನ ಭವಿಷ್ಯ ನೋಡೋಣ. ಇಂದು ಮೇಷ, ಕರ್ಕ, ವೃಶ್ಚಿಕ, ಧನು ಈ ರಾಶಿಗಳಿಗೆ ಮಧ್ಯಮ ಫಲ. ಇದರ ಅರ್ಥ ನಿಮಗೆ ಬೇಕಾದ ಕೆಲಸಗಳು ಇಂದು ಸ್ವಲ್ಪ ನಿಧಾನವಾಗಿ ಆಗುತ್ತೆ. ಬೇರೆಯವರು ನಿಮ್ಮ ಮೇಲೆ ಮುಂಗೋಪ ತೋರಿಸಬಹುದು ಮತ್ತು ನೀವು ಅದಕ್ಕೆ ನಿಮ್ಮ ಮುಂಗೋಪದಿಂದಲೇ ಪ್ರತಿಕ್ರಿಯೆ ಕೊಟ್ಟರೆ ಕೆಲಸ ಪೂರ್ತಿ ಕೆಟ್ಟು ಹೋಗುತ್ತೆ. ಆದ್ದರಿಂದ ಇವತ್ತು ಸಮಾಧಾನಯುತವಾಗಿ ಬೇರೆಯವರು ನಿಮಗೆ ಮುಂಗೋಪ ತೋರಿಸಿದರೂ ನೀವು ನಿರ್ಲಿಪ್ತರಾಗಿ ಕೆಲಸವನ್ನು ನಿಭಾಯಿಸಬೇಕು. ವೃಷಭ, ಕನ್ಯಾ ಹಾಗೂ ಮಕರ ಈ ಮೂರು ರಾಶಿಗಳಿಗೆ ಇಂದು ವಿಷಮ ಫಲ. ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ, ಬೇಕಾದಂತಹ ಕಾರ್ಯಗಳು ಸುಲಭವಾಗಿ ಜರುಗೋದಿಲ್ಲ, ತೊಂದರೆ ಆಗತ್ತೆ. ಆದರೆ ನಿಮ್ಮ ಭಾವನೆಗಳನ್ನು ಹತೋಟಿಯಲ್ಲಿ ಇಟ್ಕೊಳ್ಳಬೇಕು. ಮುಖ್ಯ ನಿರ್ಧಾರ ಮಾಡಬಹುದು. ನಾಳೆ ನಿಮಗೆ ಮುಖ್ಯ ನಿರ್ಧಾರಗಳನ್ನು ಮಾಡೋದಕ್ಕೆ ಪ್ರಶಸ್ತವಾಗಿರುತ್ತೆ. ಮತ್ತು ಇಂದು ಮಿಥುನ, ಸಿಂಹ, ತುಲ, ಕುಂಭ ಹಾಗೂ ಮೀನ ಈ ರಾಶಿಗಳಿಗೆ ಉತ್ತಮ ಫಲ. ಮನಸ್ಸಿಗೆ ನೆಮ್ಮದಿ, ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು, ಎಷ್ಟು ಬೇಕೋ ಅಷ್ಟೇ ಇನ್ವಾಲ್ವ್ಮೆಂಟ್ ಇಟ್ಕೊಳ್ತೀರಾ. ಇದರಿಂದ ಬೇರೆಯವರಿಗೆ ನಿಮ್ಮ ಬಗ್ಗೆ ಗೌರವ ಹೆಚ್ಚಾಗತ್ತೆ. ಕೇತುವಿನ ಆಧಿಪತ್ಯ ಇರೋದ್ರಿಂದ ಇಂದು ಬೆಂಕಿ ಮತ್ತು ಲೋಹಗಳು ಹಾಗೂ ಟೆಕ್ನಾಲಜಿ, AI, artificial intelligence ಇಂಥದಕ್ಕೆ ಸಂಬಂಧಪಟ್ಟಂತಹವರ ಉದ್ಯಮದಲ್ಲಿ ಇವತ್ತು ಹೆಚ್ಚಿನ ಪ್ರಗತಿಯಾಗತ್ತೆ. ಬಹಳ ಕಾನ್ಸಂಟ್ರೇಷನ್ ಜಾಸ್ತಿಯಾಗಿ ನೀವು ಕೆಲಸವನ್ನು ತುಂಬ ಬೇಗ ಮುಗಿಸಿಕೊಡುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ಎಲ್ಲರಿಗೂ ಶುಭಮಸ್ತು. ಪುನಃ ನಾಳೆ ನಿಮ್ಮ ಭವಿಷ್ಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಯಾರಿಗೆ ವಿಷಮ ಫಲ ಇದೆ ಅವರು ಕೇತು ಶಾಂತಿ ಸ್ತೋತ್ರವನ್ನು ಖಂಡಿತವಾಗಲೂ ಹೇಳ್ಕೊಳ್ಳಿ. ಎಲ್ಲರಿಗೂ ಶುಭಮಸ್ತು.